ಕೊಟ್ಟ ಬಡಗಿ ತೋರ್ಸಿ ಮಗನ ಜನರನ್ನ ತಂದಿಲ್ಲ. ಎರಡೆರಡು ಲಕ್ಷ, ನಾಲ್ಕು ನಾಲ್ಕು ಲಕ್ಷ, ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ನಾ ಏನು ಸುಳ್ಳು ಹೇಳಂಗಿಲ್ಲ. ತರ್ಮಾಕೊಲ್ದಾಗ ನೀನ್ ಹಣ ಮಾಡಿ ನಿನ್ನ ಮನೆ ಮುಂದೆ ಸಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ. ಏನದ ಅಥಣಿ ಶಿವಗಳ ಆಶೀರ್ವಾದ, ಇಂಚಗೇರಿ ಮಹಾರಾಜರ ಆಶೀರ್ವಾದ, ಮುಗಳಖೋಡ ಎಲ್ಲಾ ಲಿಂಗರ ಆಶೀರ್ವಾದ, ಬಬಲಾದವರ ಆಶೀರ್ವಾದ, ಜೈನ ಮುನಿಗಳ ಆಶೀರ್ವಾದ. ಎಲ್ಲಾರು ಶಾಪ ಕೊಡತ್ತಾರ, ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ, ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ. ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗ್ಬೇಡ. ನಮ್ಮ ಪಕ್ಷದವದೇ, ನಮ್ಮ ಜಾತಿ ಅವದೇ, ನಮ್ಮ ಕುಲದವದೇ, ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದಾರೆ ಇಲ್ಲಿ. ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ, ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ. ಅವಕಾಶ ಐತ್, ಬಾ ಸಾಯಂಕಾಲ ಮಠ. ನೀ ಬಂದ್ರ ನಿನಗ್ ಕಲ್ಲು ಒಗ್ಯಂಗಿಲ್ಲ, ನಿನಗ ಬೈಯಂಗಿಲ್ಲ, ನಿನಗ ಮತ್ತೊಂದು ತಗೊಳಂಗಿಲ್ಲ. ಅರ್ಥ ಆತಿಲ್ಲ? ಹಾ.